ನಮಸ್ಕಾರ ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದಂತವರಿಗೆ ತೊಂದರೆ ಮೇಲೆ ತೊಂದರೆ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಅದು ಎಂತವರಿಗಂದ್ರೆ ಎಲಿಜಿಬಲ್ ಇಲ್ಲದಂತವರಿಗೆ, ಸುಳ್ಳು ರೇಷನ್ಸ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ದಂತವರಿಗೆ. ಒಂದು ವೇಳೆ ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇಲ್ಲ ಅಂದ್ರೆ ಅದಕ್ಕೂ ಕೂಡ ಕಾರಣ ಇದೆ. ಹೌದು, ಅದಕ್ಕೂ ಕೂಡ ಸಾಕಷ್ಟು ಕಾರಣಗಳಿದಾವೆ. ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ದುಡ್ಡು ಬರ್ತಾ ಇಲ್ಲ ಅಂದ್ರೆ ಅದು ಯಾಕೆ ಬರ್ತಾ ಇಲ್ಲ, ಏನಿದು ವಿಷಯ ನಾನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಹಾಗಾದ್ರೆ ಬನ್ನಿ ನನ್ನ ಜೊತೆ ಈ ರೇಷನ್ಸ್ ಕಾರ್ಡ್ಗಳ ಬಂದ್ ಆಗುವುದರ ಬಗ್ಗೆ, ಅಕ್ಕಿ ಸಿಗದೇ ಇರುವುದರ ಬಗ್ಗೆ, ಗೃಹಲಕ್ಷ್ಮಿ ಹಣ ಜಮಾ ಆಗದೆ ಇರುವುದರ ಬಗ್ಗೆ, ಟೋಟಲಿ ರೇಷನ್ಸ್ ಕಾರ್ಡ್ಗಳಿಗೆ ಇರುವಂತಹ ಸ್ಕೀಮ್ಸ್ ಗಳನ್ನ ನೀವು ಕಳ್ಕೊಂಡ್ ಬಿಡ್ತೀರಿ. ಹಾಗಾದ್ರೆ ಯಾಕೆ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಸೊ ಸ್ನೇಹಿತರೆ, ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡುವಂತಹ ಪ್ರಯತ್ನ ಮಾಡಿ, ಯಾಕಂದ್ರೆ ಬಹಳ ಮುಖ್ಯವಾದ ಮಾಹಿತಿ. ನಿಮ್ಮ ರೇಷನ್ ಕಾರ್ಡ್ ಹೋದ್ರೆ ಎಲ್ಲ ಸ್ಕೀಮ್ಸ್ ಗಳನ್ನ ಕಳ್ಕೊಂಡ್ ಬಿಡ್ತೀರಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಕೊಂಡು ರೇಷನ್ ಕಾರ್ಡ್ ಅನ್ನ ಉಳಿಸ್ಕೊಳ್ಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ. ಸ್ನೇಹಿತರೆ, ಈ ರೇಷನ್ ಕಾರ್ಡ್ಗಳು ಎಷ್ಟು ಅವಶ್ಯಕತೆ ಆಗಿದೆ ಅಂದ್ರೆ ಇದರಲ್ಲಿ ಶ್ರೀಮಂತರು ಕೂಡ ರೇಷನ್ ಕಾರ್ಡ್ ಗಳನ್ನ ಮಾಡ್ಸ್ಕೊಂಡ್ ಬಿಡ್ತಾ ಇದ್ದಾರೆ. ಹೊರ ರಾಜ್ಯದಲ್ಲಿ 50ರಿಂದ 60% ಅಷ್ಟು ರೇಷನ್ ಕಾರ್ಡ್ಗಳು BPL ರೇಷನ್ ಕಾರ್ಡ್ ಅನ್ನ ಹೊಂದಿದ್ದೆ ಆದ್ರೆ ನಮ್ಮಲ್ಲಿ 80% ಅಷ್ಟು ಬರೀ ರೇಷನ್ ಕಾರ್ಡ್ಗಳೇ ಇದಾವೆ. ಹೌದು, ಇನ್ನು ಉಳಿದಂತಹ 20% ಜನರಿಗೆ ಮಾತ್ರ ರೇಷನ್ ಕಾರ್ಡ್ ಇಲ್ಲ. ಅಷ್ಟು ರೇಷನ್ಸ್ ಕಾರ್ಡ್ ಗಳನ್ನ ಮಾಡ್ಸ್ಕೊಂಡ್ ಬಿಟ್ಟಿದ್ದಾರೆ. ಅಷ್ಟು ರೇಷನ್ಸ್ ಕಾರ್ಡ್ ಗಳ ಬಗ್ಗೆ ಇರುವರೆಗೂ ಕೂಡ ಸರ್ಕಾರಗಳು ಗಮನ ಹರಿಸಿರ್ಲಿಲ್ಲ. ಯಾಕಂದ್ರೆ ರೇಷನ್ಸ್ ಕಾರ್ಡ್ ಗಳಿಗೆ ಸಂಬಂಧಪಟ್ಟಂತಹ ದುಡ್ಡು ಕೊಡುವಂತಹ ಸ್ಕೀಮ್ಸ್ ಗಳು ಇರಲಿಲ್ಲ. ದುಡ್ಡು ಕೊಡುವಂತಹ ಸ್ಕೀಮ್ಸ್ ಗಳು ಜಾರಿ ಮಾಡಿದ್ವು, ಕೇಂದ್ರ ಸರ್ಕಾರ ಜಾರಿ ಮಾಡಿದ್ವು. ಆದ್ರೆ ಕೇಂದ್ರ ಸರ್ಕಾರ ಪ್ರತಿ ರಾಜ್ಯದಲ್ಲಿ ಕೂಡ ಗಮನ ಹರಿಸ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರದಿಂದ ಯಾವುದೇ ದುಡ್ಡು ಕೊಡುವಂತಹ ಸ್ಕೀಮ್ಸ್ ಬಂದಿರಲಿಲ್ಲ ಇದುವರೆಗೆ. ಈಗೇನ್ ಬಂದಿದೆ ಗೃಹಲಕ್ಷ್ಮಿ, ಸಾಕಷ್ಟು ರೇಷನ್ಸ್ ಕಾರ್ಡ್ಗಳು ರದ್ದು ಆಗ್ಬಿಟ್ಟಿದ್ದಾವೆ. ಸಾಕಷ್ಟು ಅನ್ನೋಕ್ಕಿಂತ ಲಕ್ಷಾಂತರ ರೇಷನ್ಸ್ ಕಾರ್ಡ್ಗಳು ರದ್ದು ಆಗಿಬಿಟ್ಟಿದ್ದಾವೆ. ಅದರಲ್ಲಿ APL ಗೂ ಕೂಡ ಕನ್ವರ್ಟ್ ಬಹಳಷ್ಟು ಲಕ್ಷಾಂತರ ರೇಷನ್ಸ್ ಕಾರ್ಡ್ಗಳಾಗಿದ್ದಾವೆ. ಸೊ ಅಂತದ್ರಲ್ಲಿ ಈಗ ಯಾರು ಎಲಿಜಿಬಲ್ ಇದ್ದೀರಿ, ಯಾರು ಇಲ್ಲ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಬರ್ತಾ ಇಲ್ಲ, ಅದಕ್ಕೆ ಕಾರಣ ಇದೆ. ಇನ್ನು ಎಲಿಜಿಬಲ್ ಇಲ್ಲದಂತವರನ್ನ ಟೋಟಲಿ ರದ್ದು ಮಾಡಗಿತಾ ಇದ್ದಾರೆ. ಯಾಕೆ ಅಂದ್ರೆ ಬಹಳಷ್ಟು ಜನರು ಈ ಒಂದು ರೇಷನ್ಸ್ ಕಾರ್ಡ್ ಗಳನ್ನ ಸುಳ್ಳು ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಟು ಮಾಡಿಸ್ಕೊಂಡಿದ್ದಾರೆ, ಹಣ ಕೊಟ್ಟು ಮಾಡಿಸ್ಕೊಂಡಿದ್ದಾರೆ. ಹೌದು, ಬಹಳಷ್ಟು ಜನರು ಇಂಪ್ರೂವ್ ಕೂಡ ಆಗಿದ್ದಾರೆ, ಬೆಳವಣಿಗೆ ಆಗಿದೆ, ಸ್ವಂತ ವ್ಯಾಪಾರಗಳಿದಾವೆ, ಆದ್ರೂ ಸಹಿತ BPL ರೇಷನ್ ಕಾರ್ಡ್ ಗಳನ್ನೇ ಮಾಡಿಸ್ಕೊಂಡಿದ್ದಾರೆ. ಹೌದು, ಈ ರೀತಿ ನಡೆಯುತ್ತೆ, ನಡೆಯೋದಿಲ್ಲ ಅಂತೇನಿಲ್ಲ, ನಡೆಯುತ್ತೆ 100%. ಹಾಗಾಗಿ ಇಂತಹ ಎಲ್ಲ ರೇಷನ್ಸ್ ಕಾರ್ಡ್ ಗಳನ್ನ ಸರ್ಕಾರ ರದ್ದು ಮಾಡ್ಲಿಕ್ಕೆ ಮುಂದಾಗಿದೆ. ಆಹಾರ ಇಲಾಖೆಗಂತೂ CM ಅವರೇ ಸ್ವತಃ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ನೋಡ್ರಪ್ಪ, ನಿಮಗೆ ಒಟ್ಟಾರೆಯಾಗಿ ಎಲಿಜಿಬಲ್ ಇಲ್ಲದಂತವ್ರು ನಮಗೆ ಬೇಡ ಅಂತವರಿಗೆಲ್ಲರಿಗೂ ಕೂಡ ರೇಷನ್ ಕಾರ್ಡ್ಗಳು ಹೋಗಬಾರದು, ಅವರಿಗೆ ದುಡ್ಡು ಹೋಗಬಾರದು ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ನಿಮಗೆ ಗೊತ್ತಿರ್ಬೋದು, ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ 5 ಲಕ್ಷದ ಸ್ಕೀಮ್ ಇದೆ, ಆಯುಷ್ಮಾನ್ ಕಾರ್ಡ್ ಅಂತ. ಹೌದು, ನಿಮಗೆ ಗೊತ್ತಿರಬಹುದು ಬಹಳಷ್ಟು ಜನರಿಗೆ. ಇದು ಆಯುಷ್ಮಾನ್ ಕಾರ್ಡ್ ನಿಂದ ನಿಮಗೆ 5 ಲಕ್ಷ ರೂಪಾಯಿ ಫ್ರೀ ಆಗಿ ಚಿಕಿತ್ಸೆಯನ್ನ ಪಡ್ಕೊಳ್ಬಹುದು BPL card ಇದ್ದವರು. 3 ಲಕ್ಷ ರೂಪಾಯಿ ಫ್ರೀ ಆಗಿ ಚಿಕಿತ್ಸೆಯನ್ನ ಪಡ್ಕೊಳ್ಬಹುದು APL card ಇದ್ದವರು. ಇದು ಕೇಂದ್ರ ಸರ್ಕಾರದ ಸ್ಕೀಮು, ಮೋದಿ ಸರ್ಕಾರದಿಂದ ಬಂದಿರತಕ್ಕಂತಹ ಸ್ಕೀಮು. ಸೊ ಈ ಒಂದು ಸ್ಕೀಮು ಕೂಡ BPL ಹಾಗೂ APL ರೇಷನ್ ಕಾರ್ಡ್ ಮೇಲೆನೆ ನಿಂತಿದೆ. ಹೌದು, ಬಹಳಷ್ಟು ಜನರು ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಳ್ಳೋದು ಇದೇ ಕಾರಣಕ್ಕಾಗಿ. ಹೌದು, ಇದು ರೇಷನ್ ಕಾರ್ಡ್ ಇದ್ರೆ ಬಹಳಷ್ಟು ಸಬ್ಸಿಡಿ ಮುಖಾಂತರ ಹಣ ಸಿಗತ್ತೆ. ಯಾವುದೇ ಒಂದು ಆಸ್ಪತ್ರೆಗೆ ಹೋದ್ರೆ ದೊಡ್ಡ ಬಿಲ್ ಆದ್ರೆ ಅಲ್ಲಿ ಕೂಡ ಕಡಿತ ಆಗತ್ತೆ. ಈಗ ಎಲ್ಲವೂ ಕೂಡ ಗಮನ ಇಟ್ಕೊಂಡು ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿರ್ತಾರೆ. ಸೊ ಅಂತಹ ರೇಷನ್ ಕಾರ್ಡ್ ಗಳನ್ನ ಈಗ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಮುಂದಾಗಿದೆ ರದ್ದು ಮಾಡ್ಲಿಕ್ಕೆ. ಕೇಂದ್ರ ಅನ್ನೋಕ್ಕಿಂತನೂ ರಾಜ್ಯ ಸರ್ಕಾರ ಅಂತೂ ಇಲ್ಲಿ ಒಟ್ಟಾರೆಯಾಗಿ ರದ್ದು ಮಾಡ್ಲಿಕ್ಕೆ ಅಂತೂ ನಿಂತೇ ಬಿಟ್ಟಿದೆ. ಸಾಕಷ್ಟು ರೇಷನ್ ಕಾರ್ಡ್ಗಳು APL BPL ದಿಂದ APL ಗೆ ಅಂತೂ ಕನ್ವರ್ಟ್ ಆಗಿದ್ದಾವೆ. ಇನ್ನು ಕೆಲವೊಂದಿಷ್ಟು ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಬೇಕಾದ್ರೆ ನೀವು ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಬಹುದು. ಅದು ಹೇಗೆ ಏನು ಅಂತ ನಿಮಗೆ ಗೊತ್ತ ಇಲ್ಲ ಅಂದ್ರೆ, ನಿಮಗೆ ಗೊತ್ತ ಆಗ್ಬೇಕಾಗಿತ್ತಂದ್ರೆ ಮೊಬೈಲ್ ನಲ್ಲಿನೇ ಆರಾಮಾಗಿ ಚೆಕ್ ಮಾಡ್ಕೊಳ್ಬಹುದು. ಸೊ ನಿಮಗ್ ಗೊತ್ತಿಲ್ಲ, ಗೊತ್ತಾಗ್ಬೇಕು ಅಂತ ಅನ್ನೋದಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಆಹಾರ ಇಲಾಖೆ ಅಂತ ಕಮೆಂಟ್ ಮಾಡಿ, ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ನಿಮಗೆ ಯಾಕೆ ಈ ಒಂದು ರದ್ದು ಆಗ್ತಾ ಇದೆ ಅಂದ್ರೆ, ಬಹಳಷ್ಟು ಜನ ಬೆಳವಣಿಗೆ ಆಗ್ತಾ ಇದೆ, ಸ್ವಂತ ಸ್ವಂತ ವ್ಯಾಪಾರಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಬಹಳಷ್ಟು ಜನ ಎಲಿಜಿಬಲ್ ಇದ್ರೂ ಸಹಿತ ಅವರಿಗೆ ಈ ಒಂದು ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದಾವೆ. ಯಾಕಂದ್ರೆ ರೇಷನ್ ಕಾರ್ಡ್ ಇದ್ದಿದ್ದರಿಂದ ಅಕ್ಕಿಯನ್ನ ಪಡಿತೀರಿ, ಅಕ್ಕಿಯನ್ನ ಕಾಳ ಸಂತೆಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಒಂದು ಕಾರಣಕ್ಕಾಗಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗ್ತಾ ಇರುವಂತದ್ದು. ಇದಲ್ಲದೆ ಬಹಳಷ್ಟು ಜನ ಒಂದೇ ಮನೆಯಲ್ಲಿ 2ರಿಂದ 3 ರೇಷನ್ ಕಾರ್ಡ್ ಗಳನ್ನ ಹೊಂದಿದಿರಿ, ಅಂತವದು ಕೂಡ ರದ್ದಾಗತ್ತೆ. ಶಾರ್ಟ್ಸ್ ಆಗಿ ಹೇಳ್ತಾ ಇದ್ದೀನಿ ನಾನು. ಸೊ ಯಾಕಂದ್ರೆ ಇದ್ರ ಬಗ್ಗೆ ಹಿಂದಿನ ವಿಡಿಯೋಸ್ಗಳಲ್ಲಿ ತಿಳಿಸಿದ್ದೀನಿ. ಸೊ ಈಗ ಇಷ್ಟ ಆದ್ರೆ ಇನ್ನು ಬಹಳಷ್ಟು ಜನರು ರೇಷನ್ ಕಾರ್ಡ್ ಗಳನ್ನ ದುಡ್ಡು ಕೊಟ್ಟು ಮಾಡಿಸ್ತಾ ಇರುವಂತದ್ದು, ತಹಶೀಲ್ದಾರ್ ಆಫೀಸ್ಗಳಲ್ಲಿ ಹಣ ಕೊಟ್ಟು ಮಾಡಿಸ್ತಾ ಇರತಕ್ಕಂಥದ್ದು, ಇದೆಲ್ಲವೂ ಕೂಡ ನಡೀತಾ ಇದೆ. ಹಾಗಾಗಿ ರೇಷನ್ಸ್ ಕಾರ್ಡ್ ಗಳನ್ನ ರದ್ದು ಮಾಡುವಂತಹ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಮತ್ತೆ ಇನ್ನು ಬಹಳಷ್ಟು ಜನರು GST payer ಅಂತ ಬರ್ತಾ ಇದೆ, ಹಾಗಾಗಿ ಅವರ ರೇಷನ್ ಕಾರ್ಡ್ ಗಳನ್ನು ಕೂಡ ರದ್ದು ಮಾಡ್ತಾ ಇದ್ದಾರೆ. ಸೊ ಯಾಕಂದ್ರೆ ಈಗ ಬಹಳಷ್ಟು ಜನರದ್ದು ಗೌರ್ಮೆಂಟ್ ಜಾಬ್ ಕೂಡ ಆಗ್ತಾ ಇದೆ. ಈಗ ಮನೆಯಲ್ಲಿ ನೀವು ಎಷ್ಟೇ ಬಡವರಿ, ಒಬ್ಬರದು ಗೌರ್ಮೆಂಟ್ ಜಾಬ್ ಆದ್ರೆ ಅವರ ರೇಷನ್ ಕಾರ್ಡ್ ನಲ್ಲಿ ಹೆಸರಿದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಆಗುವಂತದ್ದು. ಯಾಕಂದ್ರೆ ಅವರಿಂದ ನಿಮಗ್ ಬೆನಿಫಿಟ್ ಸಿಗ್ತಾ ಇರತ್ತೆ. ಅವರ ಹೆಸರು ಇರ್ಲಿಲ್ಲ ಅಂದ್ರೆ ನಿಮಗೆ BPL ರೇಷನ್ ಕಾರ್ಡ್ ಉಳಿಯುತ್ತೆ. ಒಂದು ವೇಳೆ ಅವ್ರ ಹೆಸರಿದ್ರೆ ನಿಮಗೆ ರೇಷನ್ ಕಾರ್ಡ್ ಸಿಗೋದಿಲ್ಲ, ಇದಂತೂ ಖಚಿತ. ಯಾಕಂದ್ರೆ ಗೌರ್ಮೆಂಟ್ ನೌಕರಿ ಅಂತೂ ಸಾಕಷ್ಟು ಜನರದ್ದು ಆಗ್ತಾ ಇರತ್ತೆ ಮೇಲಿಂದ ಮೇಲಕ್ಕೆ, ಅಂತವರೆಲ್ಲರದ್ದು ಕೂಡ ರೇಷನ್ ಕಾರ್ಡ್ ರದ್ದಾಗುವಂತದ್ದು. ಸೊ ಇದೆಲ್ಲವೂ ಕೂಡ ಸಾಕಷ್ಟು ಇದರಲ್ಲಿ ಹೊಸ ಹೊಸ ರೂಲ್ಸ್ ಗಳಿರ್ತವೆ. ಇದನ್ನೆಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಂಡು ಆಹಾರ ಇಲಾಖೆ ರದ್ದು ಮಾಡ್ತಾ ಇರತ್ತೆ. ಇದರ ಜೊತೆಗೆ ಸ್ನೇಹಿತರೆ, ಬಹಳಷ್ಟು ಜನರು ಒಂದೇ ಮನೆಯಲ್ಲಿ ಇದ್ಕೊಂಡು ಬಹಳಷ್ಟು ರೇಷನ್ಸ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಇದರಿಂದ ಏನಾಗತ್ತೆ, ರೇಷನ್ಸ್ ಕಾರ್ಡ್ ಗಳಿಗೆ ತಕ್ಕಂತೆ ಗೃಹಲಕ್ಷ್ಮಿ ದುಡ್ಡು ಹೋಗುತ್ತೆ. ಈಗ 3 ರೇಷನ್ ಕಾರ್ಡ್ ಇದ್ರೆ 3 ಕಂತು 3 ಅಂದ್ರೆ ಒಂದು ಕಂತಿನಲ್ಲಿ 6,000 ದುಡ್ಡು ಹೋಗುವಂತದ್ದು. ಹೀಗಾಗಿ ಒಂದು 10 ಕಂತುಗಳನ್ನ ಹಾಕಿದ್ರೆ ಇವ್ರಿಗೆ ಎಷ್ಟು ದುಡ್ಡು ಹೋಗುತ್ತಂದ್ರೆ 60,000 ದುಡ್ಡು ಹೋಗ್ಬಿಡುತ್ತೆ. ಹಾಗಾಗಿ ಇವ್ರಿಗೆ ಅಷ್ಟೊಂದು ದುಡ್ಡು ಹೋಗುತ್ತಲ್ವಾ ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆ ಏನ್ ಮಾಡ್ತಾ ಇದೆ, ಒಂದು ರೇಷನ್ ಕಾರ್ಡ್ ನಲ್ಲಿ ನಿಮ್ಮ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಬೇಕು, ಇಲ್ಲ ಎಲ್ಲ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತೀವಿ ಅಂತ ತಿಳಿಸ್ತಾ ಇದೆ. ಸೊ ನೋಡಿ, ಈ ಒಂದು ಗೃಹಲಕ್ಷ್ಮಿ ಹಣ ಇವೆಲ್ಲ ಸ್ಕೀಮ್ಸ್ ಗಳು ಜಮಾ ಆಗದೆ ಇರೋಕೆ ಇದೇ ಮುಖ್ಯವಾದ ಕಾರಣ. ಮತ್ತು ಬಹಳಷ್ಟು ಮಹಿಳೆಯರು ಎಲಿಜಿಬಲ್ ಇದ್ರು ಸಹಿತ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಯಾಕಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿ ಇರೋದಿಲ್ಲ, ಅದನ್ನು ಕೂಡ ನೀವು ಚಾಲ್ತಿ ಮಾಡ್ಕೊಳ್ಬೇಕು. ಯಾಕಂದ್ರೆ ಟ್ರಾನ್ಸಾಕ್ಷನ್ ಮಾಡಿಸ್ಕೊಳ್ಳೋದಿರೋದಿಲ್ಲ, ನೀವು ಅಮೌಂಟ್ ಹಾಕೋದು ತೆಗೆದು ಮಾಡಿದ್ರೆ ಮಾತ್ರ ನಿಮಗೆ ದುಡ್ಡು ಜಮಾ ಆಗ್ತಕ್ಕಂಥದ್ದು. ಇದನ್ನ ಹೊರತುಪಡಿಸಿದ್ರೆ ಮತ್ತೆ ಬಹಳಷ್ಟು ಜನ EMI ಮುಖಾಂತರ ಸಾಲಗಳನ್ನ ಮಾಡಿಸ್ಕೊಂಡಿರ್ತೀರಿ, ಸಾಲಗಳನ್ನ ಕಟ್ಲಿಕ್ಕೆ ಆಗೋದಿಲ್ಲ. ಗೃಹಲಕ್ಷ್ಮಿ ಅಂತಹ ಸಾಕಷ್ಟು ಸ್ಕೀಮ್ಸ್ ಗಳಿಂದ ದುಡ್ಡು ಬಂದಿರ್ತವೆ, ಪಿಂಚಣಿ ತರ, ಅವೆಲ್ಲವೂ ಕೂಡ ಕಟ್ ಆಗಿ ಹೋಗ್ಬಿಡತ್ತೆ. ನಿಮಗೆ ದುಡ್ಡು ಬಂದಿದೆ ಇಲ್ವೋ ಅನ್ನುವಂಥದ್ದು ಡೌಟ್ ಬಂದ್ಬಿಡತ್ತೆ. ನೀವು ಟ್ರಾನ್ಸಾಕ್ಷನ್ ಅನ್ನ ಚೆಕ್ ಮಾಡಿದ್ರೆ ಗೊತ್ತಾಗ್ಬಿಡತ್ತೆ, ಅವಾಗ ಇಷ್ಟು ಜಮಾ ಆಗಿದೆ, ಎಷ್ಟು ಕಟ್ ಆಗಿದೆ, ಇದೆಲ್ಲವೂ ಕೂಡ ನಿಮ್ಗೆ ಡೀಟೇಲ್ಸ್ ಅಲ್ಲಿ ಸಿಕ್ಬಿಡತ್ತೆ. ಸೊ ಈ ರೀತಿ ನಿಮಗೆ ಇನ್ಫಾರ್ಮೇಶನ್ ಇತ್ತು, ತಿಳಿಸಿದೀನಿ. ಎಲ್ಲ ಕಡೆನೂ ಕೂಡ ಗಮನ ಹರಿಸಿ ಚೆಕ್ ಮಾಡ್ಕೊಳ್ಳಿ. ಏನೋ ಡೌಟ್ಸ್ ನಿಮಗೆ ಆಹಾರ ಇಲಾಖೆ ಬಗ್ಗೆ ಗೊತ್ತಾಗಬೇಕು ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ BPL ದಿಂದ APL ಗೆ ಕನ್ವರ್ಟ್ ಆಗಿದೆನಾ, ಅಥವಾ ಏನಾದ್ರೂ ನಿಮ್ಮ ರೇಷನ್ ಕಾರ್ಡ್ ರದ್ದೇ ಆಗಿದೆಯಾ, ಅಥವಾ ನಿಮ್ಮ ಮನೆಯಲ್ಲಿ ಯಾರ್ದಾದ್ರೂ ಈ KYC ಆಗಿಲ್ಲವಾ, ಇದೆಲ್ಲ ವಿಷಯವನ್ನ ನೀವು ಆಹಾರ ಇಲಾಖೆ ವೆಬ್ಸೈಟ್ ಮುಖಾಂತರ ತಿಳ್ಕೊಳ್ಬಹುದು. ಅದು ಹೇಗೆ ಏನು ಎಂತ ಅಂತ ನಿಮಗೆ ಬೇಕಾಗಿದ್ರೆ ನಿಮ್ಮ ಮೊಬೈಲ್ ಅಲ್ಲಿನೇ ಈಸಿ ಪ್ರೊಸೆಸರ್ ಮುಖಾಂತರ ಚೆಕ್ ಮಾಡ್ಕೊಳ್ಬಹುದಾಗಿರತ್ತೆ. ಅದನ್ನ ಹೇಗೆ ಅಂತ ನಾನು ತಿಳಿಸ್ತೀನಿ. ಅದು ತಿಳಿಸೋಕ್ಕಿಂತ ಮುಂಚೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಆಹಾರ ಇಲಾಖೆ ಅಂತ ಕಮೆಂಟ್ ಮಾಡಿ, ಆಗ ಮಾತ್ರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಈಗ ಬಹಳಷ್ಟು ಜನರು ಫೋರ್ ವೀಲರ್ ವಾಹನಗಳನ್ನ ಕೂಡ ಖರೀದಿ ಮಾಡ್ತಾ ಇದ್ರಿ. ಸೊ ಅಂತವರದು ಕೂಡ ಆಹಾರ ಇಲಾಖೆ ಏನ್ ಮಾಡುತ್ತೆ, ಸಾರಿಗೆ ಇಲಾಖೆದಿಂದ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ಕೊಳತ್ತೆ. ಹೌದು, ಸಾರಿಗೆ ಇಲಾಖೆದಿಂದ ಕಲೆಕ್ಟ್ ಮಾಡ್ಕೊಳತ್ತೆ. ಇನ್ನು ಬಹಳಷ್ಟು ಜನ ಹೊಲ ಗದ್ದೆಗಳನ್ನ ಖರೀದಿ ಮಾಡ್ತಾ ಇರ್ತೀರಿ. ಆ ಒಂದು ಇಲಾಖೆ ಕಂದಾಯ ಇಲಾಖೆದಿಂದನೂ ಕೂಡ ಆಹಾರ ಇಲಾಖೆ ಏನ್ ಮಾಡ್ತದೆ, ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಳತ್ತೆ. ಸೊ ಒಟ್ಟಾರೆಯಾಗಿ ಯಾರು ಎಷ್ಟು ಬೆಳವಣಿಗೆ ಆಗ್ತಾ ಇದೆ, ನೀವು ರೇಷನ್ ಕಾರ್ಡ್ಗಳಿಗೆ ಎಲಿಜಿಬಲ್ ಇದ್ದೀರಾ ಇಲ್ವಾ, ಅರ್ಹತೆ ಇದೆಯಾ ಇಲ್ವಾ, ನಿಮಗೆ BPL ಇರ್ಬೇಕಾ ಅಥವಾ APL ಗೆ ಅರ್ಹತೆ ಇದೆಯಾ, ಇದೆಲ್ಲವೂ ಕೂಡ ಚೆಕ್ ಮಾಡುತ್ತೆ. ತದನಂತರ ನಿಮಗೆ ಕೊಡುವಂತಹ ಕೆಲಸ ಮಾಡುತ್ತೆ. BPL ಇದ್ರೆ BPL ಗೆ ಅರ್ಹತೆ ಇದ್ರೆ BPL ಕೊಡುತ್ತೆ, APL ಗೆ ಅರ್ಹತೆ ಇದ್ರೆ APL ಅನ್ನ ಕೊಡುತ್ತೆ. ಇದೆಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡುತ್ತೆ. ಈಗ ಜಮೀನ್ ಇದ್ರೆ ಡೆಫಿನೆಟ್ಲಿ ನಿಮಗೆ ರೇಷನ್ ಕಾರ್ಡ್ BPL ಸಿಗುವಂತದ್ದು ಡೌಟು, ಅದು APL ಸಿಗುವಂತದ್ದು, ಈ ರೀತಿ ಎಲ್ಲವೂ ಕೂಡ ಇರುತ್ತೆ. ಅದನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಸೊ ಈ ವಿಷಯ ನಿಮಗೆ ಇನ್ಫಾರ್ಮೇಶನ್ ಸಿಕ್ಕಿದ್ದೆ ಆದ್ರೆ, ಇಷ್ಟು ಮಾಹಿತಿ ಸಿಕ್ಕಿದೆ ಆದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ.